ಆಯಿತು, ಕನ್ನಡಿಗರು ಕೈ ಮುರಿದು ಕುಳಿತರು. ಯಾವ ನಗರವು ವಿಜಯ ವಿಖ್ಯಾತಿಗಳಿಂದ ಕೂಡಿ ಪರಕೀಯರ ಪ್ರವೇಶಕ್ಕೆ ದುರ್ಗಮವೆನಿಸಿತ್ತು, ಯಾವ ನಗರವು ಗುರುಶಕ್ತಿ ಪ್ರಭಾವದಿಂದ ಮೂರು ಮುಕ್ಕಾಲು ಬಂಗಾರದ ಮಳೆಗೆರೆಯಲ್ಪಟ್ಟು ಕುಬೇರನ ಅಳಕಾವತಿಯನ್ನು ನಾಚಿಸುವಂತೆ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ಮೆರೆಯುತ್ತಿತ್ತು, ಯಾವ ನಗರವು ಹಕ್ಕ ಬುಕ್ಕ ಸಾರ್ವಭೌಮ ರಾಜರುಗಳಿಂದ ಸ್ಥಾಪಿಸಲ್ಪಟ್ಟ ಉಗ್ರ ನರಸಿಂಹ, ಕಡಲೆ ಗಣಪತಿ, ಸಾಸುವೆ ಗಣಪತಿ, ವಿರೂಪಾಕ್ಷಾದಿ ಪುಣ್ಯಮಯ ದೇವಾಲಯಗಳಿಂದ ಕೂಡಿ ಯಾತ್ರಿಕರ ಹೃದಯದ ನಿತ್ಯ ಜಪವೆನಿಸಿತ್ತು, ಯಾವ ನಗರದ ಬೀದಿ ಬೀದಿಗಳಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನು ರಾಶಿ ರಾಶಿಯಾಗಿ ಹಾಕಿಕೊಂಡು ಮಾರುತ್ತಿದ್ದರು, ಹೆಸರಿಗನುಗುಣವಾಗಿ ವಿಜಯನಗರ ವಿಜಯನಗರ ಎಂದು ಖ್ಯಾತಿ ಪಡೆದಿತ್ತು, ಅಂತಹ ವಿಜಯನಗರವಿಂದು ಕಾಗೆ ಗೂಬೆಗಳ ಆವಾಸ ಸ್ಥಾನವಾಗಿ ವೃದ್ಧ ಸ್ಮಶಾನದಂತಾಗದೆ. ನೋಡಲಾರೆನು, ನೋಡಲಾರೆನು. ಅಯ್ಯೋ, ಸರ್ವಶೂನ್ಯವಾಯಿತು. ಕಣ್ಣಾಲಿಗಳು ತಿರುಗುತ್ತಿವೆ, ಕೈ ಕಾಲುಗಳು ಕಂಪಿಸುತ್ತಿವೆ, ರಕ್ತವು ಕುದಿಯುತ್ತಿದೆ. ಹೆತ್ತ ತಾಯಿಯನ್ನು ಮೃತ್ಯುವಿಗೆ ತುತ್ತಾಗಿಸಿದ ಹೇಡಿ ಎಂದು ಅದು ಜಯವಧುವು ನನ್ನನ್ನು ನೋಡಿ ನಗುತ್ತಿರುವಳು. ನಗು, ನಗು, ನಗುವೆಯಾ? ಎಚ್ಚಮ, ಎಚ್ಚಮ, ಎಚ್ಚಮ. ನಿನಗಿನ್ನೇಕೆ ಆ ಕೆಚ್ಚೆದೆಯ ಬಿರುದು? ನಿನಗಿನ್ನೇಕೆ ಆ ರಾಷ್ಟ್ರವೀರನೆಂಬ ಪೊಗರು? ಅದು ವಿಜಯನಗರದ ಸ್ಥಾಪನೆ, ಅದು ವಿಜಯನಗರದ ಏಳಿಗೆ, ಅದು ವಿಜಯನಗರದ ವೈಭವ, ಆ ವಿಜಯನಗರದ ನಾಶ. ಒಡೆಯರೆ, ಸೈರಿಸಿಕೊಳ್ಳಿ. ಕಳೆದು ಹೋದುದನ್ನು ಚಿಂತಿಸಿ ಫಲವೇನು ಪ್ರಭು? ಭವಿತವ್ಯವನ್ನು ಅರಿತವರ್ಯಾರು? ವೀರ ಶೂರಮಣಿಗಳಾದ ನೀವೇ ಹೀಗೆ ಚಂಚಲ ಹೃದಯದವರಾಗಿ ಪರಿತಪಿಸುವುದಾದರೂ ಹೇಗೆ ಪ್ರಭು? ಇಲ್ಲ ತಿರುವೆಂಕಟ, ಹಿಂದೆ ವಿಜಯನಗರದಲ್ಲಿ ನಾವಿದ್ದ ರೀತಿ ನೀತಿಗಳನ್ನು ಜ್ಞಾಪಿಸಿಕೊಂಡೆನಷ್ಟೇ. ಕೆಟ್ಟೆವು, ಸುಟ್ಟ ಬಾಳಿನವರಾದೆವು, ಕಟ್ಟ ಕಡೆಗೂ ನೆಟ್ಟ ಶಿಲಾ ಪ್ರತಿಮೆಯಂತಾಗಿ ಹೋದೆವು. ಓಹೋ, ಇವರೆಯೋ ಉಗ್ರ ನರಸಿಂಹ, ಛೀ, ಹೇಡಿ ನರಸಿಂಹ.
ಪುಂಡ ಯವನರು ನಿನ್ನ ಕೈಕಾಲುಗಳನ್ನು ಕರಕರನೆ ಕೊಯ್ಯುವಾಗ ನಿನ್ನನ್ನೇ ನೀನು ರಕ್ಷಿಸಿಕೊಳ್ಳಲಾರದೆ ಹೋದವನು ಇನ್ನು ಬೇರೆಯವರನ್ನು ಹೇಗೆ ರಕ್ಷಿಸಿಕೊಳ್ಳುವೆಯೋ? ದುಷ್ಟ ಶಿಕ್ಷಕನಂತೆ, ಶಿಷ್ಟ ರಕ್ಷಕನಂತೆ ಗೋಪೂಜೆಯಂ ಮಾಡಿದವರು ರಾಜ್ಯವನ್ನೀಗಿದರು, ಗೋ ಹತ್ಯೆಯಂ ಮಾಡಿದವರು ರಾಜ್ಯವನ್ನಾಳಿದರು. ಅಯ್ಯೋ ತಿರುವೆಂಕಟ, ದೇವರೆಂಬ ಮಾತೇ ಸುಳ್ಳಾಯಿತೆನಲು ಈ ವಿಜಯನಗರದ ಬೀದಿ ಬೀದಿಗಳಲ್ಲಿ ಉರುಳಾಡುತ್ತಿರುವ ದೇವಮೂರ್ತಿಗಳೇ ಸಾಕ್ಷಿ. ಇದನ್ನು ನೋಡಿ ಯಾವ ಹಿಂದುವು ತಾನೇ ಶೋಕಾಶ್ವವನ್ನು ಸುರಿಸದಿರನು ತಿರುವೆಂಕಟ, ಯಾವ ಹಿಂದುವು ತಾನೇ ಶೋಕಾಶ್ವವನ್ನು ಸುರಿಸದಿರನು. ಪ್ರತಾಪಿಗಳೇ, ಶಾಂತರಾಗಿರಿ. ಅಪ್ರತಿಮ ನಿಷ್ಠಾಪರರಾದ ನೀವು ವ್ಯರ್ಥವಾಗಿ ಶೋಕ ಪಡಬಾರದು ಪ್ರಭು. ಆ ಸೋಮೇಶ್ವರನಾದ ವಿರೂಪಾಕ್ಷ ಸ್ವಾಮಿಯ ಸಂಕಲ್ಪದಿಂದಲೇ ಸ್ಥಾಪಿಸಲ್ಪಟ್ಟು ಈಗ ನಾಶವಾಗಿರುವ ವಿಜಯನಗರದ ದುರ್ದೆಸೆಗೆ ದುರ್ದೈವ ಬಲವೇ ಸಾಕ್ಷಿ ಪ್ರಭು. ನಿಜ, ಸತ್ಯವಾದ ಮಾತನ್ನೇ ಆಡಿದಿ ತಿರುವೆಂಕಟ, ಸತ್ಯವಾದ ಮಾತನ್ನೇ ಆಡಿದಿ. ಗುರುಶಕ್ತಿ ಪುಣ್ಯದಿಂ ಪೆರ್ಚಿರ್ಮದೆಂಬೆನೆ ಈ ವಿಜಯನಗರ ತಾನೊಂದು ಸಾಕ್ಷಿ. ದುರಧೀರ ಭೀಕರ ಬಲಾನ್ವಿತರ ಬಲ್ಮೆಗ ಕಲಿಗಳ ಪೆತ್ತ ಪುರವನಿತೆ ಸಾಕ್ಷಿ. ಅರಿನಿಚಯ ಮೊಳೆ ಸಾಕಿ ದುಸ್ಸಾಧ್ಯವೆಂಬೆನೆ ಅಗಜಾಲಿ ಬಳಸಿರ್ಪ ತುಂಗೆ ಸಾಕ್ಷಿ. ಪಿರಿದೇನು ಭುವಿಯೊಳಿದು ಬಹುಪುಣ್ಯ ನಗರಮೆನೆ, ಪಿರಿದೇನು ಭುವಿಯೊಳಿದು ಬಹುಪುಣ್ಯ ನಗರಮೆನೆ. ಶಿವ ವಿಷ್ಣು ಭೇದಮಿಲ್ಲಿಲ್ಲ ಸಾಕ್ಷಿ. ಇಂದು ಸೊಗಸಿನ ಪುರದಂದ ಗೆಡಸಿ ದುರದೆ ನಿಂದು ಗೆಲ್ಲಲಾರದೆ ತಮ್ಮ ತಮ್ಮುಳು ಕಾದಿ ಹಿಂದೂಗಳಳಿವಿಗೆ ದುರ್ದೈವ ಬಲ ಸಾಕ್ಷಿ.